ಶ್ರೀ ಶಾರದಾ ಗುರುಭ್ಯೋ ನಮಃ. ಓಂ ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತೌ ವಂದೇ ಭಗವಂತೌ ಪುನಃ ಪುನಃ. ಸರ್ವರಿಗೂ ನಮಸ್ಕಾರ. ಶ್ರೀ ಸ್ಕಾಂದ ಮಹಾಪುರಾಣದ ಕಥೆಗಳ ಸಾಲಿನಲ್ಲಿ 256ನೇ ಭಾಗ. ಅಶರೀರವಾಣಿಯ ಮಾತನ್ನಾಲಿಸಿದ ಪ್ರಾಲೇಯನು, ಈ ಮಾತುಗಳು ಯಥಾರ್ಥವಾಗಲಿ, ಆದರೂ ಮನಸ್ಸು ಮಾತ್ರ ಪ್ರಭಾಸ ಕ್ಷೇತ್ರಕ್ಕೆ ಹೋಗಲು ತವಕಿಸುತ್ತಿದೆ. ಸಾಯುವವರೆಗೂ ಅಲ್ಲಿಯೇ ನೆಲೆಸಬೇಕೆಂಬುದೇ ನನ್ನ ಪ್ರತಿಜ್ಞೆ ಹೀಗೆಂದು ಹೇಳಿದನು. ಅಷ್ಟರಲ್ಲಿ ಮೂರ್ಛೆಯಿಂದ ಎಚ್ಚೆತ್ತ ಊರ್ಜಯಂತನು ಕುಂಟುತ್ತಲೇ ಮುಂದೆ ಸಾಗುತ್ತಿರುವಾಗ ಅವನ ಮುಂದೆಯೂ ಒಂದು ಲಿಂಗ ಉದ್ಭವವಾಯಿತು. ಲಿಂಗವನ್ನು ನೋಡಿ ಅವನು ಪ್ರಾಲೇಯನಂತೆ ಪ್ರಾರ್ಥಿಸಿದನು. ಆಗ ಮಹೇಶ್ವರನು ಪ್ರತ್ಯಕ್ಷನಾಗಿ ಅವರಿಬ್ಬರ ದೇಹವನ್ನು ತನ್ನ ಅಮೃತ ದೃಷ್ಟಿಯಿಂದ ವಜ್ರ ಶರೀರಗಳನ್ನಾಗಿ ಮಾಡಿ ಅದೃಶ್ಯನಾದನು. ನಂತರ ಇಬ್ಬರೂ ಪ್ರಭಾಸ ಕ್ಷೇತ್ರ ತಲುಪಿ ತೀರ್ಥ ಸ್ನಾನ, ಕ್ಷೇತ್ರಾಧಿಪತಿಯ ದರ್ಶನ ಮಾಡಿ ಅಲ್ಲಿಯೇ ನೆಲೆಸಿ ಕಾಲಾಂತರದಲ್ಲಿ ಶಿವಸಾಯುಜ್ಯವನ್ನು ಹೊಂದಿದರು. ಅವರ ಎದುರು ಉದ್ಭವಿಸಿದ ಎರಡೂ ಸೋಮನಾಥೇಶ್ವರ ಲಿಂಗಗಳು ಸಿದ್ಧೇಶ್ವರ ಲಿಂಗದ ಪಶ್ಚಿಮದಲ್ಲಿ ಊರ್ಜಯಂತೇಶ್ವರ, ಪ್ರಾಲೇಯೇಶ್ವರ ಎಂಬ ಹೆಸರಿನಿಂದ ಇಂದಿಗೂ ಪ್ರಸಿದ್ಧವಾಗಿದೆ. ಮಹೀಸಾಗರದ ಸಮುದ್ರ ತೀರದ ಸೋಮಕುಂಡದ ಜಲದಲ್ಲಿ ನಾವು ಮಿಂದು ಈ ಲಿಂಗದ್ವಯಗಳನ್ನು ಅರ್ಚಿಸಿದರೆ ಜನ್ಮ ಜನ್ಮಾಂತರ ಪಾಪಗಳಿಂದ ಮುಕ್ತರಾಗುತ್ತೇವೆ. ಬ್ರಹ್ಮನು ಸಹ ಪಾತಾಳ ಲೋಕದಿಂದ ಹಾಟಕೇಶ್ವರ ಲಿಂಗವನ್ನು ತಂದು ಮಹೀನಗರದಲ್ಲಿ ಸ್ಥಾಪಿಸಿ ಅನೇಕ ನಾಮಗಳಿಂದ ಈಶ್ವರನನ್ನು ಸ್ತೋತ್ರ ಮಾಡಿದನು. ಬ್ರಹ್ಮನಿಂದ ಉಕ್ತವಾದ ಹಾಟಕೇಶ್ವರ ಲಿಂಗ ಸ್ತೋತ್ರವನ್ನು ನಿತ್ಯದಲ್ಲಿಯೂ ಪಠಿಸುವವನು ಕೇಳುವವನು ಸಹ ಶಿವಸಾಯುಜ್ಯವನ್ನು ಹೊಂದುತ್ತಾನೆ. ಹೀಗೆಂದು ಶ್ರೀ ಬ್ರಹ್ಮನೇ ವರಪ್ರದಾನ ಮಾಡಿರುವನು. ಹೀಗೆಂದು ಅರ್ಜುನನಿಗೆ ನಾರದರು ವಿವರಿಸಿ ಹೇಳಿದರು. ಅರ್ಜುನನು ನಾರದರನ್ನು, ನೀವು ಮಹೀಸಾಗರದಲ್ಲಿ ಸ್ಥಾಪಿತವಾಗಿರುವ ಮುಖ್ಯ ತೀರ್ಥಗಳ ಬಗ್ಗೆ ತಿಳಿಸಿ ಎಂದು ಕೇಳಿಕೊಂಡನು. ಅರ್ಜುನ, ಮಹೀನಗರದಲ್ಲಿಯೇ ಕೇವಲ ಅವನ ನಾಮಸ್ಮರಣೆ ಮಾಡುವುದರಿಂದ ದೇಹದಲ್ಲಿದ್ದ ರೋಗಗಳೆಲ್ಲವೂ ನಿವಾರಣೆಯಾಗಿ ಸಕಲ ಇಷ್ಟಾರ್ಥಗಳನ್ನು ಈಡೇರಿಸುವ ಸ್ವಾಮಿಯಾದ ಜಯಾದಿತ್ಯನು ನೆಲೆಸಿರುವನು. ಜಯಾದಿತ್ಯನ ಉತ್ಪತ್ತಿಗೆ ಕಾರಣವಾದ ಪ್ರಸಂಗವನ್ನು ಹೇಳುತ್ತೇನೆ, ಭಕ್ತಿಯಿಂದ ಕೇಳು ಎಂದು ಹೇಳಿದರು. ಮಹೀಸಾಗರ ಕ್ಷೇತ್ರವನ್ನು ಸ್ಥಾಪಿಸಿದ ಕೆಲವು ಕಾಲದ ಮೇಲೆ ನಾರದರು ಪೂರ್ವ ನಿರ್ಧಾರವಿಲ್ಲದೆ ಅನಿರೀಕ್ಷಿತವಾಗಿ ಸೂರ್ಯನನ್ನು ನೋಡಲು ಅವನ ಲೋಕಕ್ಕೆ ಹೋಗಿ ನಮಸ್ಕರಿಸಿ ಅವನಿಂದ ಅರ್ಘ್ಯಪಾದ್ಯಾದಿಗಳಿಂದ ಸತ್ಕರಿಸಲ್ಪಟ್ಟು ಅವನಿತ್ತ ದಿವ್ಯಪೀಠದಲ್ಲಿ ಕುಳಿತ ನಂತರ ಸೂರ್ಯನು, ಮುನೀಂದ್ರನೇ, ಎಲ್ಲಿಂದ ಆಗಮಿಸುತ್ತಿರುವೆ, ಮುಂದೆಲ್ಲಿಗೆ ಪಯಣ, ಇಷ್ಟು ದಿನಗಳನ್ನು ಎಲ್ಲಿ ಕಳೆದೆ ಎಂದು ಪ್ರಶ್ನೆ ಮಾಲಿಕೆಯನ್ನೇ ಅವನ ಮುಂದೆ ಇಟ್ಟನು. ನಾರದರು ಭಾರತ ವರ್ಷದಲ್ಲಿ ವಿಹರಿಸುತ್ತಿದ್ದನು. ನಿನ್ನ ದರ್ಶನ ಮಾಡುವ ಇಚ್ಛೆಯಾದುದರಿಂದ ಮಹೀನಗರದಿಂದ ಇಲ್ಲಿಗೆ ಬಂದಿದ್ದೇನೆ ಎಂದು ಹೇಳಿದರು. ಹಾಗಾದರೆ ನಿನ್ನಿಂದ ಸ್ಥಾಪಿತವಾದ ಆ ನಗರದಲ್ಲಿ ನೆಲೆಸಿರುವ ಬ್ರಾಹ್ಮಣರ ಗುಣದೋಷಗಳನ್ನು ನನಗೆ ವಿವರವಾಗಿ ತಿಳಿಸು. ಅವರು ಆಚಾರ ವಿಚಾರಗಳಲ್ಲಿ ಹೇಗೆ ವರ್ತಿಸುತ್ತಿರುವರು ಹೀಗೆಂದು ಪ್ರಶ್ನಿಸಿದನು. ನಾರದರೆಂದರು, ಸೂರ್ಯನೇ, ಅವರನ್ನು ಸ್ತೋತ್ರ ಮಾಡಿದರೆ ಇವನು ತನ್ನವರನ್ನೇ ಸ್ತುತಿಸುತ್ತಿರುವನು ಎಂಬ ಅಪವಾದ ಬರುವುದು. ನಿಂದೆಗೆ ಅರ್ಹರಲ್ಲದ ಅವರನ್ನು ಹೇಗೆ ನಿಂದಿಸಲಿ? ನನಗೆ ಈಗ ಉಭಯತ್ರಯರಲ್ಲಿಯೂ ಸಂಕಟ ಒದಗಿದೆ. ಅಲ್ಲದೆ ಆ ಮಹಾತ್ಮರಲ್ಲಿ ಅಪಾರವಾದ ಮಹಾತ್ಮೆ ಇರುವುದರಿಂದ ಸ್ವಲ್ಪವೇ ವರ್ಣಿಸಿದರೂ ನನಗೆ ಮಹತ್ತರವಾದ ದೋಷವೇ ಪ್ರಾಪ್ತವಾಗುತ್ತದೆ. ಆ ಬ್ರಾಹ್ಮಣರ ವಿಷಯವನ್ನು ಕೇಳಲೇಬೇಕೆಂದು ಬಯಸುವೆಯಾದರೆ ನೀನು ಅಲ್ಲಿಗೆ ಹೋಗಿ ಅವರನ್ನು ನೋಡುವುದು ಬಹಳ ಉತ್ತಮವಾದ ಕೆಲಸವಾಗುತ್ತದೆ ಎಂದು ಹೇಳಿದರು. ಬಂಧುಗಳೇ, ಇದರ ಮುಂದುವರಿದ ಭಾಗವನ್ನು ನಾಳೆ ಶ್ರವಣ ಮಾಡೋಣ. ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ನಮಸ್ಕಾರ.